ಗಿಡ ತಂದಿರೋರು ಮೇಕೆತ್ತಿ ಮೇಕೆ ಇನ್ನೇ ಮೇಕೆ ಅಥವಾ ಯಾವ್ದಾದ್ರು ಬೀಜ ಅದನ್ನೊಂದು ಹಾಕ್ಬೇಕು.
ಸೊ ಇಲ್ಲಿ ತನಕ ನಮ್ಗಿಂತ ಪರಿಣತರಾಗಿ ಅವರೇ ಎಲ್ಲ ಪೂರ್ತಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದು
ಅಂದ್ರೆ ಏನು?
ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಒಂದು ಆಸಕ್ತಿನ
ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ ಅದನ್ನ.
ಇಲ್ಲಿ ಹುಟ್ಟಿ ನುರಿತರಾಗಿ ನಿಂತು ತಮ್ಮ ಒಬ್ಬರು ಇಂಜಿನಿಯರ್
ಅಂತ ಒಂದು ನಮಗೆ ಆಜ್ಞೆ, ನಿಸರ್ಗದ ಆಜ್ಞೆ.
ಇದು ನಾಡು ಸೃಷ್ಟಿಸುವ ಜನರೇ ಹೆಚ್ಚು. ಆದರೆ ಹಾಸನದ ಅನಗನಾಳು ಗ್ರಾಮದ ಡಾಕ್ಟರ್ ಮಳಲಿಗೌಡ ಸಹೋದರರು ಹೊಸ ಸಾಹಸಕ್ಕೆ ಮುಂದಾಗಿದ್ದಾರೆ. 10 ಎಕರೆ ಬರಡು ಭೂಮಿಯನ್ನು ಕಾಡನ್ನಾಗಿ ಪರಿವರ್ತಿಸಿ ಜೈವಿಕ ಸಂರಕ್ಷಣೆಗೆ ಮುಂದಾಗಿದ್ದಾರೆ. ಇವರ ಪರಿಶ್ರಮಕ್ಕೆ ರಾಜ್ಯ ಸರ್ಕಾರದ ಪ್ರತಿಷ್ಠಿತ ಅಬ್ದುಲ್ ಕಲಾಂ ಪರಿಸರ ಸಂರಕ್ಷಣಾ ಪ್ರಶಸ್ತಿ ಒಲದು ಬಂದಿದೆ. ಮಳಲಿಗೌಡರ ಅರಣ್ಯದಲ್ಲಿ ಒಂದು ಸುತ್ತು ಹಾಕುವ ಪ್ರಯತ್ನ ಈಟಿವಿಯದು.
ಇದೊಂದು ಪುಟ್ಟ ಅರಣ್ಯ. ಪರಿಸರ ಸಂರಕ್ಷಣೆ ಉದ್ದೇಶದಿಂದ ಒಂದಷ್ಟು ಒಳ್ಳೆಯ ಮನಸ್ಸುಗಳು ಒಟ್ಟಿಗೆ ಸೇರಿ ನಿರ್ಮಿಸಿದ ವನರಾಶಿ. ಈ ಕಾಡು ನಿರ್ಮಾಣವಾಗಿರುವುದು ಹಾಸನದ ಅನಗನಾಳು ಗ್ರಾಮದಲ್ಲಿ. 5 ವರ್ಷಗಳ ಹಿಂದೆ ಬಂಜರು ಭೂಮಿಯಾಗಿದ್ದ ಈ ಪ್ರದೇಶವನ್ನು ನಂದನವನವನ್ನಾಗಿ ಪರಿವರ್ತಿಸಿದವರು ಗ್ರಾಮದ ಡಾಕ್ಟರ್ ಮಳಲಿಗೌಡ ಸಹೋದರರು. ಕಾಡು ನಿರ್ಮಾಣದ ಉದ್ದೇಶ ಸಮಾನ ಮನಸ್ಕರನ್ನು ಒಗ್ಗೂಡಿಸಿ ಜೈವಿಕ ಪರಿಸರ ಸಂರಕ್ಷಣೆ ಟ್ರಸ್ಟ್ ನಿರ್ಮಿಸಿದ್ದಾರೆ.
ಒಂದು ಬಂಜರು ಭೂಮಿ, 80 ಭಾಗ ಬಂಡೆ ಇರೋಂಥ ಒಂದು ಬಂಜರು ಭೂಮಿ ಅಂತ ಜಾಗದಲ್ಲಿ ಹುಲ್ಲು ಸಹ ಬರ್ತಿರ್ಲಿಲ್ಲ. ಅಂತ ಒಂದು ಜಾಗದಲ್ಲಿ ನಾವು ಅರಣ್ಯ ಇಲಾಖೆಗೆ ಹೋಗಿ ನಾವು ನಮ್ಮ ಸಂಸ್ಥೆಯ 14 ಜನ ಟ್ರಸ್ಟೀಸ್ಗಳು ಶೇರ್ ಮಾಡ್ಕೊಂಡು ದುಡ್ಡು ಹಾಕೊಂಡು ಈ ಒಂದು ನಾಟಿ ಮಾಡಿದ್ವಿ.
ಪ್ರಸ್ತುತ ಅಮೆರಿಕಾದಲ್ಲಿ ಕೃಷಿ ವಿಜ್ಞಾನಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ಮಳಲಿಗೌಡರು ಈ ಅರಣ್ಯ ಸೃಷ್ಟಿಗೆ ಮುಂದಾದರು. ಮಳಲಿಗೌಡರ ಕಲ್ಪನೆಯ ಕೂಸಾಗಿರುವ ಈ ಅರಣ್ಯದಲ್ಲಿ ಸಾವಯವಗಳ ಸಂರಕ್ಷಣೆ ಕಾರ್ಯ ನಡೆಯುತ್ತಿದೆ. ಬೋಳುಗುಡ್ಡಕ್ಕೆ ಹಣ ಸುರಿಯುವುದು ವ್ಯರ್ಥ ಪ್ರಯತ್ನ ಎಂದೇ ಭಾವಿಸಿದ್ದ ಗೌಡರ ಸಹೋದರರು ಈಗ ಈ ಸಸ್ಯಕಾಶಿಯ ಬಗ್ಗೆ ಹೆಮ್ಮೆಯಿಂದ ಮಾತನಾಡುತ್ತಾರೆ.
ದುಡಿದ್ಬಿಟ್ಟು ಎಲ್ಲೆಲ್ಲ ಹಾಕ್ತೀರಾ, ಸುಮ್ಮನೆ ಏನು ಸಿಗಕ್ಕಲ್ಲ ಅದರಿಂದ. ಸುಮ್ಮನೆ ಊರ್ ದನಕ್ಕ ದೊಡ್ಡ ಬೋರ ಅನ್ಸ್ಕೊಳಕ್ ಏನೇನೋ ಮಾಡ್ತೀರಾ ಅಂತ ನಾವೆಲ್ಲ ಹಿಂಗ ಅನ್ಕೋತಾ ಇದ್ವಿ ಫಸ್ಟ್. ಇತ್ತೀಚೆಗೆ ನೋಡ್ತಾ ನೋಡ್ತಾ ಜನಗಳೆಲ್ಲ ಬಂದು ಚೆನ್ನಾಗಿ ಮಾಡಿದೀರಾ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಅದರಿಂದ ಪರವಾಗಿಲ್ಲ, ಇದು ಇಂಪ್ರೂವ್ ಆಗ್ತಾ ಇದೆ ಅಂತ ಈಗ ನಮಗೆ ಸ್ವಲ್ಪ ಅರ್ಥ ಆಗಿದೆ.
ಈ ಪರಿಶ್ರಮ ಗುರುತಿಸಿ ಟ್ರಸ್ಟ್ಗೆ ರಾಜ್ಯ ಸರ್ಕಾರ ಅಬ್ದುಲ್ ಕಲಾಂ ಪರಿಸರ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈಗ ಸುತ್ತಲ ಗ್ರಾಮಗಳಲ್ಲಿಯೂ ಅರಣ್ಯ ಸೃಷ್ಟಿಸುವ ಕಾರ್ಯಕ್ಕೆ ಮುಂದಾಗಿದೆ. ಪರಿಸರ ಕಾಳಜಿಯ ಈ ಅಪರೂಪದ ಸಾಧನೆ ಅದ್ಭುತ ಪ್ರಯತ್ನ. MB Srinivasagowda, ETV News, Hassan.
Actually the topmost of this place. This look like a small mountain. And if you see from here, that's called Sigegudda, 20 acre. This was just
Mr. Abhishek. Yeah. So can you highlight now where do you think you need support? I mean, you have already established, shown that you can do a viable growth formal where economically also it's viable. So ಇದರಲ್ಲಿ scale up ಮಾಡೋದು, what are the problems in scaling up and what are the areas you think you need education or knowledge based support, if any?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಷೇಕ್ ಅಂತ. ನಾವು ಚನ್ನಪಟ್ಟಣ ತಾಲೂಕು ಕಾಡು ಕೃಷಿಕರು. ಮತ್ತು ಏನಾಗ್ತದೆ ಇವಾಗ ನೀವೇ ನೋಡಿದಂಗೆ ಪರಿಸರದಲ್ಲಿ ಯಾವ ಥರ ಆಗ್ತದೆ ಅಂದರೆ ಸಿಕ್ಕಾಪಟ್ಟೆ ವೆಹಿಕಲ್ಲು ಮತ್ತು ಕಂಪನಿಯಿಂದ ಕೈಗಾರಿಕೆಯಿಂದ ಹೊಗೆಗಳು ಜಾಸ್ತಿ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದರಿಂದ ಏನಾಗ್ತಿದೆ ಅಂದರೆ ಎಲ್ಲ ನಾವು ಇವಾಗ ಪ್ಲಾಂಟೇಶನ್ ಜಾಸ್ತಿ ಮಾಡಬೇಕು. ಇವಾಗ ನಮ್ಮ ಗುರುಗಳಿದ್ದಾರೆ, ಅವರ ಮಾರ್ಗದರ್ಶನದಿಂದ ನಾವು ಎಷ್ಟು ಇವಾಗ ಸ್ಟಾರ್ಟಪ್ ಮಾಡಿದ್ದೀವಿ. ಸರ್ ಹೇಳ್ದಂಗೆ ನಾವು ಝೀರೋ ಕಲ್ಟಿವೇಷನಲ್ಲಿ ಮಾಡಿದ್ದೀವಿ. ಎಷ್ಟು ಒಂದು ಓಪನ್ ಪ್ಲೇಸ್ ಇದ್ದಿದ್ದ ಒಂದು 3 ವರ್ಷದಲ್ಲಿ ನಾವೇ ಕಾಡು ಸ್ಟಾರ್ಟಪ್ ಮಾಡಿದ್ದೀವಿ. ಅದರಲ್ಲಿ ಒಂದು ಎಷ್ಟು ಒಂದು 50ರಿಂದ 70 ವೆರೈಟಿ ಎಲ್ಲ ಥರ ಹಾಕಿದ್ದೀವಿ. ಅದೇನು ಒಂದು 50 ವರ್ಷದಿಂದ 100 ವರ್ಷವರೆಗೂ ಬರುತ್ತೆ ಅದು ಪ್ಲಾಂಟೇಶನ್. ಮತ್ತು ಏನಾಗುತ್ತೆ ಅಂದರೆ ಒಂದು 3 ಇಯರ್ಸ್ ನಂತರ ಪ್ರತಿ ವೀಕು ನಿಮಗೆ ಇನ್ಕಮ್ ಬರ್ತಾನೆ ಇರುತ್ತೆ, ಇನ್ಕಮ್ ಬರ್ತಾನೆ ಇದೆ.
ಈಲ್ಡ್ ಇದೆ.
ಮತ್ತು ಮಾರ್ಕೆಟಿಂಗು ಕೂಡ ನಾವೇ ಸೇಲ್ ಮಾಡ್ತೀವಿ. ಯಾವುದೇ ರೀತಿ ಮಾರ್ಕೆಟ್ ಏನು ಇದು ಮಾಡಲ್ಲ, ನಾವೇ ಕಸ್ಟಮರ್ ಡೈರೆಕ್ಟಾಗಿ ಸೇಲ್ ಮಾಡ್ತೀವಿ. ಮತ್ತು ನಮ್ಮದೇ ಪ್ರೈಸ್ ಇರುತ್ತೆ, ಮತ್ತು ಯಾವುದೇ ರೀತಿ ಇದಿರಲ್ಲ. ಮತ್ತು ಇದೇ ರೀತಿ ನಾವು ಹಾಸನ ಜಿಲ್ಲೆಯಲ್ಲಿ ಎಷ್ಟು 10 ಶಾಲೆ ಓಪನ್ ಮಾಡಿದ್ವಿ, ಆಲ್ರೆಡಿ ನಡೀತಿದೆ ಶಾಲೆ. ಮತ್ತು ಇವಾಗ ನೆಕ್ಸ್ಟು ಒಂದು ಇಡೀ ದೇಶದಾದ್ಯಂತ ಒಂದು 100 ಶಾಲೆ ರೆಡಿ ಇದೆ ಇವಾಗ. ನೆಕ್ಸ್ಟು ನಾವು ಓಪನ್ ಮಾಡ್ತಾ ಇದ್ದೀವಿ. ಅದ ನಂತರ ನಮ್ಮ ಗುರುಗಳ ಇದರಲ್ಲಿ ಪ್ರತಿ ಗ್ರಾಮದಲ್ಲೂ ಮಾಡಬೇಕು ಅಂತ ಇದ್ದೀವಿ. ಯಾಕೆಂದ್ರೆ ಬದಲಾವಣೆ ಆಗಬೇಕು ಅಂದ್ರೆ ರೈತರಿಂದನೇ ಬದಲಾವಣೆ ಆಗ್ಬೇಕು. ಇದು ಅದು ಇಮಿಡಿಯೇಟ್ಲಿ ಬೇಗ ಬದಲಾವಣೆ ಆಗಬೇಕು ಅಂದ್ರೆ ಇವಾಗ ಇಮಿಡಿಯೇಟ್ಲಿ ಮಾಡ್ಬೋದು.
ಅಬ್ಸಲ್ಯೂಟ್ಲಿ.
ಅದು ಏನಾಗುತ್ತೆ ಅಂದ್ರೆ, ಇಲ್ಲ ಅಂದ್ರೆ ಕಂಪನಿಗಳೆಲ್ಲ ಸಪೋರ್ಟ್ ಮಾಡ್ತದೆ, ಇಲ್ಲ ಅಂತೆಲ್ಲ ಸರ್ಕಾರನೂ ಮಾಡ್ತಾ ಇದೆ, ಆದ್ರೆ ಲೇಟ್ ಆಗುತ್ತೆ. ಇವಾಗ ಯಾವುದೇ ರೀತಿ ಇವಾಗ ವೆಹಿಕಲ್ ಎಲ್ಲ ಪ್ರತಿಯೊಬ್ಬರು ಇವಾಗ ಎಲ್ಲರ ಮನೇಲೂ ವೆಹಿಕಲ್ ಇದೆ, ಒಬ್ರು ಮನೇಲಿ ಇಲ್ಲ ಅಂತ ಇಲ್ಲ, ಪ್ರತಿಯೊಬ್ಬರು.
ಅಲ್ಲ, ನನ್ನ ಪ್ರಶ್ನೆ ಏನು ಅಂದ್ರೆ, ಇವಾಗ ನಿಮ್ದು ಆಲ್ರೆಡಿ ಇದು ಒಂದು ಸಕ್ಸಸ್ಫುಲ್, I mean, ಆಗಿರೋ ಒಂದು ಪ್ರಾಜೆಕ್ಟು ಇದ್ರೂ ನೀವು ಯಾಕೆ ಕೆಲವರು ಅಡಾಪ್ಟ್ ಮಾಡ್ತಾರೆ?
ಹೌದು ಹೌದು
ಯಾಕೆ ಎಷ್ಟೋ ಇವಾಗಲೂ ರೈತರು ನಷ್ಟ ಆಗಿ ಇದು I mean ಆತ್ಮಹತ್ಯೆ ಎಲ್ಲನೂ ಮಾಡ್ಕೋತಾ ಇದ್ದಾರೆ.
ಹೌದು ಹೌದು, suicide ಮಾಡ್ಕೋತಿದ್ದಾರೆ. ಹೌದು ಹೌದು.
ಅಂಥದ್ರಲ್ಲಿ ಇದು ಯಾಕೆ ಇನ್ನೂ ಬೆಳೀತಾ ಇಲ್ಲ ಅಂತ?
ಅಂದ್ರೆ ಅವ್ರಿಗೆ ಅಂದ್ರೆ ತಿಳುವಳಿಕೆ ಇಲ್ಲ. ಇವಾಗ ನಮ್ಮ ಗುರುಗಳು ಬಂದಿದ್ದಾರೆ. ಇವಾಗ ನಾವು ಫಸ್ಟ್ ಏನ್ ಮಾಡ್ತಾ ಇದ್ದೆ, ನಾವು ರಾಸಾಯನಿಕ ಮಾಡ್ತಾ ಇದ್ದೋ. ಫಸ್ಟ್ ನಾನು ಫ್ಯಾಕ್ಟ್ರಿಲಿ ವರ್ಕ್ ಮಾಡ್ತಾ ಇದ್ದೆ 4 ವರ್ಷದಿಂದ. ನಾನು ಬಂದು ಫಸ್ಟ್ ನಾವು ತರಕಾರಿ ಬೆಳೀತಿದ್ದೋ, ಸಿಕ್ಕಾಪಟ್ಟೆ ಕೆಮಿಕಲ್ ಆಗ್ತಾ ಇದ್ದೋ, ಹೊಸಿ ರಾಸಾಯನಿಕ ಅಂತೂ ಅದು ಸಿಕ್ಕಾಪಟ್ಟೆ ಹಾಕಿ ಹಾಕಿ ನಮ್ದು ಕೂಡ ಎಲ್ಲಾನು ನೋಡಿದ್ವಲ್ಲ, ಹೊರಗಡೆ ಎಲ್ಲ ನೋಡಿದ್ವು, ನಮ್ಗೆ ಆಗಲ್ಲ ಇದು ಹಬ್ಬ ಅಂದ್ಬಿಟ್ಟು ನಾವೇನ್ ಫಸ್ಟ್ ಏನ್ ಮಾಡ್ದೋ ಅಂದ್ರೆ, ಏನೋ ಒಂದು ಹೊಸದಾಗಿ ಯೂನಿಕ್ ಆಗಿ ಮಾಡೋಣ, ನಾವು ಒಬ್ರಿಗೆ ಮಾರ್ಗದರ್ಶನ ಆಗಿ ಮಾಡೋಣ ಅಂದ್ಬಿಟ್ಟು ನಾವು ಸ್ಟಾರ್ಟ್ ಮಾಡ್ದೋ. ಆ ಸ್ಟಾರ್ಟ್ ಆದ ನಂತರ ಇವಾಗ ನಾವು ಚೇಂಜಸ್ ಮಾಡ್ತಾ ಇದೀವಿ. ನಾವು ಕೂಡ ರೈತರುಗಳಿಗೆ ಅರಿವು ಮೂಡಿಸ್ತಾ ಇದೀವಿ, ಚೇಂಜಸ್ ಆಗಿ ಈ ತರ ಮಾಡಿದ್ರೆ ತುಂಬಾ ಅನುಕೂಲ ಇದೆ, ಮತ್ತೆ ಪರಿಸರ ಉಳಿಸ್ಬೋದು, ನಾಳೆ ದಿನ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದ್ವಿ ಸರ್.
ಸೊ ಟಿಪಿಕಲ್ ಆಗಿ ಎಷ್ಟು ಇವಾಗ ಒಂದು ಅವರು ಆದಾಯ ಹಾಕಿದ್ರೆ ಎಷ್ಟು ಲಾಭ ಬರ್ಬೋದು ಒಂದು 5 ವರ್ಷದಲ್ಲಿ? ವರ್ಷಕ್ಕೆ ಯಾವ ಥರ ಏನಾದ್ರು ನಂಬರ್ಗಳು ಹೇಳ್ಬೋದಾ ಇವಾಗ? ಯಾರ ಇವಾಗ ಯಾರು ಇಷ್ಟಪಟ್ಟು ಬರಬೇಕು ಅಂದ್ರೆ ಅವ್ರಿಗೆ ಲಾಭ ಬರಬೇಕು ಅಂದ್ರೆ ಫಸ್ಟ್ ಗೊತ್ತಾಗ್ಬೇಕಲ್ವಾ?
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ. ಇವಾಗ ಏನಾಗುತ್ತೆ ಅಂದ್ರೆ, ಒಂದು ಎಕರೆಯಲ್ಲಿ ಕನಿಷ್ಠ ಭಾಗ ಅಂದ್ರೆ 5 ಲಕ್ಷದಿಂದ 15 ಲಕ್ಷವರೆಗೂ ಪ್ರತಿ ವರ್ಷ ತಗೋಬಹುದು. ನಮ್ಮ ಇದರಿಂದ ಮಾಡಿದ್ರೆ ನೀವು ಖಂಡಿತ ಮಾಡ್ಬೋದು. ಅದು ಝೀರೋ ಇನ್ವೆಸ್ಟ್ಮೆಂಟ್, ಯಾವುದೇ ರೀತಿ ರಾಸಾಯನಿಕ ಬಳಸುವಂಗಿಲ್ಲ, ಯಾವುದೇ ರೀತಿ ಕೆಮಿಕಲ್ ಬಳಸುವಂಗಿಲ್ಲ, ಯಾವುದೇ ರೀತಿ. ಮತ್ತೆ ಕೆಲಸನೂ ಅಷ್ಟೇ, ಬೆಳಿಗ್ಗೆ ಒಂದು 2 ಅವರ್ಸ್, ಸಂಜೆ ಒಂದು 2 ಅವರ್ಸ್ ಮಾಡಿದ್ರೆ ಸಾಕು. ಮತ್ತೆ ಈ ತರ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಒಂದು ವಿದ್ಯಾಸಂಸ್ಥೆಯಿಂದ ನಿಮ್ಗೆ ಯಾವ ಥರ ಸಹಾಯ ಬೇಕು? ಬೇಕಾ ಬೇಡವಾ? ಫಸ್ಟ್ ಬೇಕಾ ಅಂದ್ರೆ ಯಾವ ಥರ ಸಹಾಯ ಬೇಕು?
ಬೇಕು ಸರ್, ಖಂಡಿತ ಬೇಕು.
ಈ ತರ ಬ್ಯಾಕ್ ಬೋನ್ ಆಗಿ ಯಾರೋ ನಿಂತ್ಕೊಂಡ್ರೆ ತುಂಬಾ ಅರಿವು ಆಗುತ್ತೆ, ರೈತರು ಕೂಡ ಬದಲಾವಣೆ ಆಗ್ಬೋದು, ಮತ್ತೆ ಪರಿಸರ ಬದಲಾವಣೆ ಆಗ್ಬೇಕು, ಇದೇ ರೀತಿ ಬದಲಾವಣೆ ಆಗ್ಬೇಕು. ಪ್ರತಿ ಊರು, ಪ್ರತಿ ಗ್ರಾಮದಲ್ಲಿ ಪ್ರತಿಯೊಬ್ಬರು ರೈತರು ಕೂಡ ಈ ತರ ಮಾಡಿದ್ರೆ ಬೇಗ ಬದಲಾವಣೆ ಆಗುತ್ತೆ. ಇದಂತೂ ಸತ್ಯ sir.
Thank you very much. I think ಇನ್ನೇನಾದ್ರು ಹೇಳ್ಬೇಕಾಗಿತ್ತು?
ಹೌದು ಸರ್, ನಿಮ್ಗೆ ಸಂಸ್ಥೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು, ಮತ್ತೆ ನಮ್ಮ ಗುರುಗಳಿಗೆ ತುಂಬಾ ಧನ್ಯವಾದಗಳು ಸರ್. ಅವ್ರ ಮಾರ್ಗದರ್ಶನದಲ್ಲಿ ಇನ್ನೂ ತುಂಬಾ ಅತಿ ಹೆಚ್ಚಾಗಿ ಮಾಡ್ಬೇಕು ಅಂತ ಇದೀವಿ ಸರ್. ಅವ್ರು ತುಂಬಾ thank you sir. ನಿಮ್ಗೂ ಕೂಡ ತುಂಬಾ ಇದು
ನಮ್ಮ ಕಡೆಯಿಂದ ಎಲ್ಲ I think ಸಹಾಯ ಅಥವಾ ಸಹಯೋಗ ಉಂಟು, ಕೊಡ್ತೀವಿ ಅನ್ನೋದಕ್ಕೆ we assure you.
ಮಾಡ್ಕೊಡ್ಬೇಕು sir, ಮಾಡ್ಕೊಡ್ಬೇಕು. Okay sir.
Please. So Professor Suryanarayan.